ಅಂತ ಹೇಳಿದ್ರಿ, ಇವತ್ತೇನೋ ಭೇಟಿ ಆದ್ರ?
ಖಂಡಿತವಾಗ್ಲೂ ಭೇಟಿ ಆಗಿದೆ ಸರ್. ಭೇಟಿ ಆದೆ, ಮಾತಾಡ್ಸ್ಕೊಂಡು ಬಂದೆ.
ಸರ್, ಹೇಗಿದ್ದಾರೆ ಸರ್ ದರ್ಶನ್ ಸರ್?
ಏನು ಹೇಳಿದ್ರು? ಆರಾಮಾಗಿದ್ದಾರೆ ಸರ್.
ಏನಾದರೂ ಮಾತಾಡಿದ್ರಾ?
ಏನು ಹೇಳಿದ್ರು? ಕೆಲವೊಂದು ಇರುತ್ತೆ ಸರ್, ಮಾತಾಡೋದು ಹೇಳ್ಕೊಳಕ್ಕಾಗಲ್ಲ.
ಕೈ ಬರ್ತಾ ಕೈ ಬರ್ತಾ
ಹ್ಞೂ
ಆರಾಮಾಗಿದ್ದಾರೆ.
ಮೊಬೈಲ್ ಸ್ವಲ್ಪ ಕೈ
ಸರ್, ನೆನ್ನೆ ವಕೀಲರು ಹೇಳಿದರು, ಅಭಿಮಾನಿಗಳ ಬಗ್ಗೆ ಆ, ಮಾತಾಡಿದ್ರು. ಸೊ ಯಾರೋ ದುಡ್ಕಕ್ಕೆ ಹೋಗ್ಬಾರ್ದು.
ಖಂಡಿತವಾಗ್ಲೂ ಇನ್ನೂ ಅದೇ ಅದೇ ಇವಾಗ ಏನು ನಾವು ಡಿ ಬಾಸ್ ನಾವು ಅಣ್ಣನ ಏನು ಕೂಗ್ತಿದ್ವೋ ಅದೇ ವ್ಯಕ್ತಿತ್ವದ ವ್ಯಕ್ತಿ ನಾವು ಇನ್ನೂ ನೋಡ್ತಾ ಇದ್ವಿ. ಅವ್ರ ಅಭಿಮಾನಿಗಳು ಯಾರನ್ನೂ ಕುಗ್ಗುವಂಥ ಅವಶ್ಯಕತೆಯೇ ಇಲ್ಲ. ಇನ್ನು ಆ ಜೋಶಲ್ಲಿ ನಮ್ಮ ಅಣ್ಣ. ಆಮೇಲೆ ಒಂದಂತ ಹೇಳೋಕೆ ಇಷ್ಟಪಡ್ತೀನಿ ಸರ್, ನಾನು ಹಲವಾರು ದಿನ ಹೇಳ್ಬೇಕು ಅಂದ್ಕೊಂಡಿದ್ದರಿಂದ ಸುಮಾರು ಕಡೆ ಸುಮಾರು ರೀತಿ ನಮ್ದಂಗೆ ಏನು ಮಾತಾಡ್ತಿಲ್ಲ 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 ಅಂತಿದ್ದು ಮಾತಾಡೋ ಸನ್ನಿವೇಶ ಅಲ್ಲ.
ಇವ್ರ ಮುಂದೆ ನಮ್ಮ ಮೊಬೈಲ್ ಇವ್ರು ಬಂದು ಹೋಗ್ತಾರೆ.
ಆ್ಯಕ್ಚುಲಿ ಬೀಯಿಂಗ್ ಆನ್ ಎಜುಕೇಟೆಡ್, ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ, ಪೊಲೀಸ್ ಇಲಾಖೆ ಇದೆ, ಅದನ್ನು ಅವರು ಇದು ಮಾಡ್ತಾರೆ.
ಸರಿ, ಕೇಳಿದ್ರೆ. ಈ ಕಡೆ ನೋಡ್ಕೊಂಡು ಮಾತಾಡಿ.
ಸೊ ನಾವು ಮಾತಾಡಿದ್ರೆ ಏನೋ ಸಾಲ್ವ್ ಆಗ್ಬಿಡೋದು ಅನ್ನೋದ್ರೆ ಇದಲ್ಲ. ತಪ್ಪಾಗಿರಲಿ ತಪ್ಪಾಗಿಲ್ಲದೆ ಇರಲಿ, ಅದು ಭಗವಂತನೂ ಗೊತ್ತು. ಏನು ಹೇಳ್ತೀನಿ ಅಂದರೆ ಮಾತಾಡೋ ಸಂದರ್ಭದಲ್ಲಿ ಮಾತಾಡಬೇಕು, ಎಲ್ಲ ಸಂದರ್ಭದಲ್ಲೂ ಮಾತಾಡೋಕ್ಕಾಗಲ್ಲ. ಬಟ್ ಒಂದೊಂದು ಇವತ್ತು ಅಲ್ಲ, ಇವ ಹಿಂದೆನೂ ಆಗಿರ್ಬೋದು, ಮುಂದಕ್ಕೂ ಆಗಿರ್ಬೋದು, ನಾಳೆನೂ ಆಗಿರ್ಬೋದು, ನಾನು ದರ್ಶನ್ ಅಣ್ಣನ ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ಕೆ ಯಾವತ್ತೂ ಹಿಂಜರಿಯಲ್ಲ, ಹೆದರಿಕೆನೂ ಇಲ್ಲ ನನಗೆ. ಸೊ ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ದಯವಿಟ್ಟು ಎಲ್ಲರೂ ಆರಾಮಾಗಿರಿ. ಆ ಚಾಮುಂಡೇಶ್ವರಿ ತಾಯಿ ಇವ್ರಿಗೆ ಒಳ್ಳೇದು ಮಾಡ್ತಾರೆ ಅಂತ.
ಸರ್, ಡಾಲಿ ಧನಂಜಯ ಅವರು ಆ್ಯಸ್ ಎ ತಮ್ಮನಾಗಿ ನಾನು ಹೇಳ್ತೀನಿ.
ಹ್ಞೂ.